ಆ ಪರ್ಸನ್ ನಿಮ್ಮ ಜೊತೆ ಲವ್ವಲ್ಲಿ ಬಿದ್ದರು, ನಿಮ್ಮಿಬ್ಬರ ಮಧ್ಯೆ ತುಂಬ ಏಜ್ ಗ್ಯಾಪ್ ಇದ್ದರೂ ಕೂಡ ಆ ದೇವರು ನೀವಿದನ್ನು ಕೇಳಬೇಕು ಅನ್ಕೋತಿದ್ದಾನೆ. ಆದ್ರಿಂದ ನೀವಿವತ್ತಿಲ್ಲಿರೋದು. ನಮ್ಮ ಜೀವನದಲ್ಲಿ ಕೆಲವೊಂದ್ಸಲ ಯಾವುದೇ ಲಾಜಿಕ್, ಟೈಮಿಂಗ್ ಅಥವಾ ಸಾಮಾಜಿಕ ನಿಯಮಗಳನ್ನು ಅನುಸರಿಸ್ದೇನೆ ಕೆಲವೊಂದು ಕನೆಕ್ಷನ್ಸ್ ಬಿಲ್ಡ್ ಆಗ್ತವೆ. ಮತ್ತು ಆ ಕನೆಕ್ಷನ್ಸ್ ಯಾರೂ ಕೂಡ ಎಕ್ಸ್ಪ್ಲೇನ್ ಮಾಡೋಕ್ಕಾಗದೇ ಇರುವಷ್ಟು ಪವರ್ಫುಲ್ ಆಗಿರ್ತವೆ. ಒಂದು ರೀತಿ ಮನುಷ್ಯ ಅಲ್ಲ, ಮೇಲ್ ಕೂತಿರೋನೇ ಬರ್ದಿದ್ದಾನೇನೋ ಅನ್ನೋ ರೀತಿ. ನಿಮ್ಮನ್ನ ಡಿಫ್ರೆಂಟಾಗಿ ನೋಡು, ನಿಮ್ಮನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋ, ನಿಮ್ಮ ಹಾರ್ಟಲ್ಲಿ ನೀವು ನಿರೀಕ್ಷೆನೂ ಮಾಡೋಕ್ಕಾಗದೇ ಇರುವಂಥ ಫೀಲಿಂಗ್ಸ್ ತರುವಂಥ ಈ ವ್ಯಕ್ತಿ ನನ್ನ ಜೀವನಕ್ಕೆ ಯಾಕೆ ಬಂದರು ಅಂತ ನೀವು ಯೋಚನೆ ಮಾಡಿರ್ಬೋದು. ಮೇ ಬಿ ಇದನ್ನು ಕೂಡ ನೀವು ಯೋಚನೆ ಮಾಡಿರ್ಬೋದು, ಹೇ ಇದೆಲ್ಲ ವರ್ಕ್ ಆಗಲ್ಲ ಬಿಡು, ಇಬ್ಬರ ಮಧ್ಯೆ ಇಷ್ಟೊಂದು ಏಜ್ ಗ್ಯಾಪ್ ಇದೆ, ನಮ್ಮಿಬ್ಬರ ಪರಿಸ್ಥಿತಿನೂ ಕೂಡ ಬೇರೆ ಬೇರೆ, it's impossible ಅಂತ. ಆದರೆ ಇವಾಗ ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ಇದು ಕಾಕತಾಳೀಯ ಅಲ್ಲ, ಇದು ಒಂದು ದೈವಿಕ ಜೋಡಣೆ, divinealignment. Number 1, when the soul recognise its reflection. ಕೆಲವೊಂದ್ಸಲ ಆ ದೇವರು ಎರಡು ಆತ್ಮಗಳನ್ನು ಕನೆಕ್ಟ್ ಮಾಡ್ತಾನೆ. ಅದು ಅವನಿಗೆ ತುಂಬ ಈಸಿ ಅನ್ನೋ ಕಾರಣಕ್ಕಲ್ಲ, ಅದು ಅಗತ್ಯ ಅನ್ನೋ ಕಾರಣಕ್ಕೆ. ನೀವಿಬ್ಬರೂ ಒಂದೇ ಜನ್ರೇಷನ್, ಒಂದೇ ಬ್ಯಾಕ್ಗ್ರೌಂಡ್ ಅಥವಾ ಜೀವನದ ಒಂದೇ ಹಂತವನ್ನು ಹಂಚ್ಕೊಳ್ದೇ ಇರ್ಬೋದು. ಆದರೆ ನಿಮ್ಮ ಆತ್ಮಗಳು ಪರಿಚಿತವಾಗಿರೋ ಯಾವುದೋ ಒಂದು ವಿಷಯನ ರೆಕಗ್ನೈಸ್ ಮಾಡಿರ್ತವೆ. Ancient and unshakable. ಆ ಪರ್ಸನ್ ನಿಮ್ಮ ಲುಕ್ಸ್ ಆಗಲಿ, ನಿಮ್ಮ ಏಜ್ ಆಗಲಿ ಅಥವಾ ನಿಮ್ಮ ಸ್ಟೇಟಸ್ ನೋಡಿ ನಿಮ್ಮ ಜೊತೆ ಲವ್ವಲ್ಲಿ ಬೀಳಲ್ಲ. ನೀವು ಕ್ಯಾರಿ ಮಾಡೋ ರೀತಿ, ನಿಮ್ಮ ಶಾಂತತೆ, ಆ ನಿಮ್ಮ ಸ್ಪಿರಿಟ್ ಅವರಿಗೆ ತನ್ನ ಸ್ವಂತ ಮನೆ ಅನ್ಸಿದ್ರಿಂದ ನಿಮ್ಮ ಜೊತೆ ಲವ್ವಲ್ಲಿ ಬೀಳ್ತಾರೆ. ನೀವಿರೋ ರೀತಿ, ನೀವು ಮಾತಾಡೋ ರೀತಿ, ನೀವು ಕೇರ್ ಮಾಡೋ ರೀತಿಲಿ ಅವರ ಹೃದಯ ಮುಟ್ಟೋ ಅಂಥದ್ದೇನೋ ಒಂದನ್ನು ಫೀಲ್ ಮಾಡಿರ್ತಾರೆ. ಅವರದನ್ನು ನಿರಾಕರಿಸೋಕೆ ಪ್ರಯತ್ನ ಮಾಡಿದ್ರೂ ಕೂಡ ಈ ಸತ್ಯ ತುಂಬ ಸಿಂಪಲ್. ಅವರು ನಿಮ್ಮನ್ನೇ ಪ್ರೀತಿಸ್ಬೇಕು ಅಂತ ಆಯ್ಕೆ ಮಾಡಿಕೊಂಡು ಪ್ರೀತಿಸಿಲ್ಲ, ಜಸ್ಟ್ ಪ್ರೀತಿಸಿದ್ರು ಅಷ್ಟೆ. Number 2, the unseen work of God's timing. ದೇವರು ತಪ್ಪುಗಳನ್ನು ಮಾಡಲ್ಲ. ಪ್ರತಿಯೊಂದು ಭೇಟಿ, ಪ್ರತಿಯೊಂದು ವಿರಾಮ, ಪ್ರತಿಯೊಂದು ವ್ಯತ್ಯಾಸ ಇವೆಲ್ಲವೂ ಕೂಡ ನಿಮ್ಗಾಗಾಗ ಅರ್ಥ ಆಗದೇ ಇರೋ ಒಂದು ದೊಡ್ಡ ವಿನ್ಯಾಸಕ್ಕೆ ಹೊಂದ್ಕೊಂಡಿರ್ತವೆ. ಈ ಪ್ರೀತಿನ ಪ್ರಶ್ನೆ ಮಾಡೋ ರೀತಿ ಮಾಡಿರೋ ಆ ವಯಸ್ಸಿನ ಅಂತರ ದೇವರ ದೃಷ್ಟಿಲಿ ಯಾವತ್ತಿಗೂ ತಡೆಗೋಡೆ ಆಗಿರಲಿಲ್ಲ. ದೇವರ ದೃಷ್ಟಿಲಿ ಪ್ರೀತಿನ ಸಂಖ್ಯೆಯಲ್ಲಿ ಅಳೆಯೋಕ್ಕಾಗಲ್ಲ, ಅದನ್ನ ಉದ್ದೇಶದಿಂದ ಮಾತ್ರ ಅಳೆಯಲಾಗತ್ತೆ.
ಒಂದು ವೇಳೆ ನೀವು ಅವ್ರ ಜೀವನಕ್ಕೆ ಹೋಗಿರೋದೆ ಅವ್ರು ಕಳ್ಕೊಂಡಿರೋ ನಂಬಿಕೆ, ಭರವಸೆ ಮತ್ತೆ ಧೈರ್ಯನ ಮತ್ತೆ ಜಾಗೃತಗೊಳಿಸೋಕೆ ಆಗಿರ್ಬೋದು. ಮತ್ತೆ ಅವ್ರು ನಿಮ್ಮ ಲೈಫಿಗೆ ಬಂದಿರೋದು ಈ ಇಡೀ ಪ್ರಪಂಚ ಸರಿ ಅಂತ ಹೇಳೋದ್ರಿಂದ ಪ್ರೀತಿ ಬದ್ಧವಾಗಿಲ್ಲ ಅನ್ನೋದನ್ನ ನೆನ್ಪು ಮಾಡೋದಕ್ಕೆ ನಿಮ್ಮ ಲೈಫಿಗೆ ಬಂದಿರ್ಬೋದು. ಪ್ರೀತಿ ಹುಟ್ಟೋದು ಹೃದಯದಲ್ಲಿ, ಆದರೆ ಹೃದಯ ಅನುಮತಿ ಕೇಳೋದಿಲ್ಲ. ಅವರನ್ನು ನೋಡಿದಾಗ ನಿಮಗೆ ಅನ್ಸಿರುತ್ತೆ, ಅವರನ್ನ ಮುಂಚೆನೇ ಎಲ್ಲೋ ನೋಡಿದ್ದೀನಲ್ಲ ಅಂತ ನನಗೆ ಯಾಕೆ ಅನ್ನಿಸ್ತಿದೆ, ಅವ್ರ ಹತ್ರ ಇರೋವಾಗ ನನ್ನ ಮನಸ್ಸು ಯಾಕೆ ಇಷ್ಟು ಪೀಸ್ ಅಂತ ಅನ್ನಿಸ್ತಾ ಇದೆ, ನಾನು ಕೇರ್ ಮಾಡಬಾರ್ದು ಅಂದ್ಕೊಂಡ್ರು ಕೂಡ ನಾನು ಯಾಕೆ ಅವ್ರ ಬಗ್ಗೆ ಇಷ್ಟೊಂದು ಕೇರ್ ಮಾಡ್ತಿದ್ದೀನಿ ಅಂತ. ಅದು ದೈವಿಕ ಸಂಪರ್ಕದ ಪಿಸುಮಾತು. That's the whisper of divine connection. ಗೀಳು ಅಲ್ಲ, ವ್ಯಾಮೋಹನೂ ಅಲ್ಲ. Number 3, the battle between mind and heart. ನೀವಿಬ್ಬರೂ ಕೂಡ ಇದನ್ನು ಫೀಲ್ ಮಾಡಿರ್ತೀರ, that silent war inside. ಮನ್ಸು ಹೇಳ್ತು ಇದೆಲ್ಲ ವರ್ಕ್ ಆಗಲ್ಲ ಬಿಡು ಅಂತ, ಆದರೆ ಹೃದಯ ಹೇಳ್ತು ಇದು ಸರಿ ಅನ್ನಿಸ್ತಿದೆ ಅಂತ. ಏಜ್ ಗ್ಯಾಪಿಂದ ಅವರನ್ನು ಸ್ವಲ್ಪ ಸಮಯದವರೆಗೆ ಹಿಂದೆ ಎಳೆಯೋ ರೀತಿ, ಪ್ರಶ್ನೆ ಮಾಡೋ ರೀತಿ ಅಥವಾ ಕಣ್ಮರೆಯಾಗೋ ರೀತಿ ಮಾಡಿರ್ಬೋದು. ಅವರೂ ಕೂಡ ಯೋಚನೆ ಮಾಡಿರ್ಬೋದು, ಅವ್ರ ಜೀವನ ಹಾಳು ಮಾಡೋಕೆ ನನಗಿಷ್ಟ ಇಲ್ಲ, ಅಥವಾ ಅವರ ಪ್ರಪಂಚಕ್ಕೆ ಹತ್ರ ಆಗಿರೋ ಯಾರನ್ನಾದರೂ ಅವ್ರು ಪಡ್ಕೊಳ್ಳಿ ಬಿಡು ಅಂತ. ಆದರೆ ಅವ್ರು ನಿಮ್ಮಿಂದ ದೂರ ಹೋಗೋಕೆ ಪ್ರಯತ್ನ ಮಾಡೋ ಪ್ರತಿ ಸಲ ಯಾವುದೋ ಒಂದು ಆಳವಾಗಿರೋ ಶಕ್ತಿ ಅವರನ್ನು ಮತ್ತೆ ನಿಮ್ಮ ಹತ್ರ ಎಳ್ಕೊಂಡು ಬರುತ್ತೆ. ದೌರ್ಬಲ್ಯದಿಂದಲ್ಲ, ಅವರ ಒಳಗಡೆ ಇರೋ ಸತ್ಯನ ಸೈಲೆಂಟ್ ಮಾಡೋದಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಆಗದೆ ಇರೋ ಕಾರಣಕ್ಕೆ. ಮತ್ತೆ ಆ ಸತ್ಯ ತುಂಬ ಸಿಂಪಲ್ ಆಗಿತ್ತು. ಆ ಪ್ರೀತಿ ಕಾಂಪ್ಲಿಕೇಟೆಡ್ ಆದಾಗ ಮರೆಯಾಗುವಂಥ ಪ್ರೀತಿ ಅಲ್ಲ, ಯಾರೂ ನೋಡದೇ ಇದ್ದಾಗಲೂ ಕೂಡ ಕ್ವೈಟ್ ಆಗಿ ಸ್ಟ್ರಾಂಗ್ ಆಗಿ ಬೆಳೆಯೋ ಅಂಥ ಪ್ರೀತಿ. ಆ ದೇವರು ಕೆಲವೊಂದ್ಸಲ ನೀವು ನಿರೀಕ್ಷೆನೂ ಮಾಡದೇ ಇರುವಂಥ ಬಾಗ್ಲಿಂದ ಪ್ರೀತಿ ತಗೊಂಡು ಬರ್ತಾನೆ. ಯಾಕಂದರೆ ಕನೆಕ್ಷನ್ ಅನ್ನೋದು ವಯಸ್ಸಿನ ಬಗ್ಗೆ ಅಲ್ಲ, ಅದು ಹೊಂದಾಣಿಕೆ ಬಗ್ಗೆ ಅನ್ನೋದನ್ನ ನಿಮಗೆ ತೋರಿಸೋದಕ್ಕೆ ಬಯಸಿದ್ರಿಂದ. ನೀವು ಮತ್ತೆ ಆ ವ್ಯಕ್ತಿ ಪರಸ್ಪರ ಮೌನಗಳನ್ನು ಅರ್ಥ ಮಾಡ್ಕೋತೀರಾ, ಪರಸ್ಪರ ನೋವನ್ನು ಕೂಡ ಅರ್ಥ ಮಾಡ್ಕೋತೀರ. ನಿಮ್ಮ ಬಗ್ಗೆ ಏನನ್ನೂ ಎಕ್ಸ್ಪ್ಲೈನ್ ಮಾಡದೇ ಇದ್ರೂ ಕೂಡ ಅವರಿಗೆ ಗೊತ್ತಾಗತ್ತೆ ನೀವು ಯಾರು ಅನ್ನೋದು. Number 4, they fell in love with your spirit. ಅವರನ್ನು ನಿಮ್ಮ ಹತ್ರ ಸೆಳೆದಿದ್ದು ನಿಮ್ಮ ಯೌವನ ಆಗಲಿ ಅಥವಾ ನಿಮ್ಮ ಸೌಂದರ್ಯ ಅಲ್ಲ, it was grace. Heart break ಆದಾಗಲೂ ಕೂಡ ನೀವು ಕೈಂಡ್ನೆಸ್ ತೋರಿಸೋ ರೀತಿ, ಯಾರಾದರೂ ನಿಮ್ಮಿಂದ ದೂರ ಹೋದಾಗ ನೀವು ಅವರನ್ನು ಕ್ಷಮಿಸೋ ರೀತಿ, ಜೀವನ ಕೆಟ್ಟದಾಗಿದ್ರೂ ಕೂಡ ನಿಮ್ಮ ಕಣ್ಣಲ್ಲಿ ಕಾಣಿಸೋ ಆ ನಂಬಿಕೆ. They saw something divine in you. ಪ್ರೀತಿನ ಆಟ ಆಗಿ ಪರಿವರ್ತಿಸಿರೋ ಈ ಜಗತ್ತಲ್ಲಿ ಕೂಡ ಪರಿಶುದ್ಧವಾಗಿರೋ ಪ್ರೀತಿ ಇನ್ನೂ ಇದೆ ಅನ್ನೋದನ್ನ ನೆನಪು ಮಾಡೋ ಒಂದು ಶಕ್ತಿ. ಅವರು ನಿಮ್ಮ ಧ್ವನಿ ಕೇಳಿದಾಗ ಅದು ಅವರನ್ನ ಶಾಂತಗೊಳಿಸುತ್ತೆ.
ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ ಅದು ಅವರಿಗೆ ಧೈರ್ಯ ತಂದುಕೊಡುತ್ತೆ. ಮತ್ತೆ ಅವರು ದೂರದಲ್ಲಿದ್ದರೂ ಕೂಡ, ನಿಮ್ಮ ತುಟಿಗಳು ಮಾತಾಡದೇ ಇದ್ರೂ ಕೂಡ ನಿಮ್ಮ ಆತ್ಮಗಳು ಮಾತಾಡ್ತಿದ್ದಾವೇನೋ ಅನ್ನೋ ರೀತಿ ಆ ಕನೆಕ್ಷನಲ್ಲಿ ಒಂದು ಶಾಂತ ಭಾವನೆ ಇರುತ್ತೆ. ಈ ಪ್ರೀತಿ ಆಕಸ್ಮಿಕವಾಗಿದ್ದಲ್ಲ, ಅದನ್ನ ಗುಣಪಡಿಸೋದಕ್ಕೆ, ಕಲಿಸೋದಕ್ಕೆ ಮತ್ತೆ ಅದನ್ನ ಜಾಗೃತಗೊಳಿಸೋದಕ್ಕೋಸ್ಕರ ಕಳಿಸಿದ್ದಾನೆ. Number 5, the fear of what will people think. ನಿಮ್ಮಿಬ್ಬರಿಗೂ ಗೊತ್ತಿದೆ ಈ ಜಗತ್ತು ಏನು ಹೇಳುತ್ತೆ ಅಂತ. ಈ ಜನ ಪ್ರೀತಿನ ಪರಿಸ್ಥಿತಿಗಳು, ವಯಸ್ಸು, ಹಿನ್ನೆಲೆ ಮತ್ತೆ ನಿರೀಕ್ಷೆಗಳಿಂದ ಅಳೆಯೋದಕ್ಕೆ ಇಷ್ಟಪಡ್ತಾರೆ. ಆದರೆ ದೇವರು ಹಾಗೆ ಮಾಡಲ್ಲ. ದೇವರು ಪ್ರೀತಿನ ವಿಭಿನ್ನವಾಗಿ ನೋಡ್ತಾನೆ. ಅವನು ಯಾರನ್ನಾದರೂ ನಿಮ್ಮ ಜೀವನಕ್ಕೆ ಒಂದು ಉದ್ದೇಶದಿಂದ ಕಳಿಸಿದಾಗ ಅವನು ಮನುಷ್ಯರು ಮಾಡೋ ಜಡ್ಜ್ಮೆಂಟ್ ಜೊತೆ ಸಮಾಲೋಚನೆ ಮಾಡಲ್ಲ. ಅವನು ಕನೆಕ್ಷನ್ನ ನಿಮ್ಮ ಹೃದಯದಲ್ಲಿ ತಂದಿಡ್ತಾನೆ, ಮತ್ತೆ ಅದು ಸದ್ದಿಲ್ಲದೆ ಆಧ್ಯಾತ್ಮಿಕವಾಗಿ ಸುಂದರವಾಗಿ ಬೆಳೆಯೋದಕ್ಕೆ ಬಿಟ್ಬಿಡ್ತಾನೆ. ಜನ ಏನ್ ಅನ್ಕೋತಾರೋ ಅನ್ನೋ ಕಾರಣಕ್ಕೆ ನಿಮ್ಮಿಬ್ಬರಲ್ಲಿ ಯಾರೋ ಒಬ್ಬರು ಹಿಂದೆ ಸರಿಯೋ ರೀತಿ, ನಿಮ್ಮ ಫೀಲಿಂಗ್ಸ್ನ ಹೈಡ್ ಮಾಡೋ ರೀತಿ, ಮೇ ಬಿ ಅದನ್ನ ಹೇಳ್ಕೊಳ್ದೇನೆ ನಿಮ್ಮೊಳಗಡೆನೇ ಇಟ್ಕೊಳ್ಳೋ ರೀತಿ ಮಾಡ್ಕೊಂಡಿರ್ಬೋದು. ಮೇ ಬಿ ನಾನು ಅವರನ್ನ ಹೋಗೋದಕ್ಕೆ ಬಿಟ್ಬಿಡೋದೇ ಒಳ್ಳೇದು ಅಂತ ತಮ್ಮನ್ನ ತಾವೇ ಮನವರಿಕೆ ಮಾಡ್ಕೊಂಡಿರ್ಬೋದು. ಆದರೆ ಸತ್ಯ ಏನು ಗೊತ್ತಾ? ನಿಜವಾದ ಪ್ರೀತಿ ಮೌನವಾದಾಗ ಅದು ಕೊನೆಯಾಗಲ್ಲ, ಅದು ಆತ್ಮದ ಒಳಗಡೆನೆ ಕಾಯ್ತಾ ಇರತ್ತೆ. Number 6, the divine lesson behind this love. ಆ ದೇವರು ಕಳಿಸೋ ಪ್ರತಿಯೊಂದು ಲವ್ ಸ್ಟೋರಿಲ್ಲೂ ಒಂದು ಪಾಠ ಇರುತ್ತೆ. ಕೆಲವೊಂದ್ಸಲ ಆಳವಾಗಿ ಪ್ರೀತಿ ಮಾಡೋದಕ್ಕೆ ಪಾಠ ಆದರೆ, ಕೆಲವೊಂದ್ಸಲ ಗ್ರೇಸ್ಫುಲಿ ಅವರನ್ನ ಹೋಗೋದಕ್ಕೆ ಬಿಟ್ಬಿಡು ಅನ್ನೋದಕ್ಕೆ ಪಾಠ ಆಗಿರುತ್ತೆ. ಮತ್ತೆ ಕೆಲವೊಂದ್ಸಲ ನಿಮಗೆ ಸಿಗ್ಬೇಕಾಗಿರೋ ಪ್ರೀತಿ ಯಾವತ್ತಿದ್ರೂ ನಿಮ್ಮನ್ನ ಹುಡುಕೊಂಡು ಬಂದೇ ಬರುತ್ತೆ ಅನ್ನೋದಕ್ಕೆ ಪಾಠ ಆಗಿರುತ್ತೆ. ಈ ವ್ಯಕ್ತಿನ ನಿಮ್ಮ ದಾರಿಲಿರಿಸಿದ್ದಾನೆ ನಿಮ್ಮ ಮೌಲ್ಯಗಳನ್ನು ನೆನ್ಪು ಮಾಡೋದಕ್ಕೆ. ಇಬ್ಬರ ಮಧ್ಯೆ ವ್ಯತ್ಯಾಸಗಳಿದ್ದರೂ ಕೂಡ ನಿಮ್ಮನ್ನ ಪ್ರೀತಿಸ್ಬೋದು. ಮತ್ತೆ ನಿಜವಾಗ್ಲೂ ನೀವು ಯಾರಾಗಿದ್ರೂ ಕೂಡ ನಿಮ್ಮನ್ನೇ ಆಯ್ಕೆ ಮಾಡ್ಕೊಳ್ಳೋದಕ್ಕೆ. ಮೇ ಬಿ ಅವರನ್ನ ನಿಮ್ಮ ಜೀವನಕ್ಕೆ ಕಳಿಸಿರೋದು ನೈಜವಾಗಿರೋ ಯಾವುದೋ ಒಂದನ್ನು ಫೀಲ್ ಮಾಡೋದಕ್ಕೆ ಇನ್ನೂ ತಡ ಆಗಿಲ್ಲ ಅನ್ನೋದನ್ನು ನಿಮಗೆ ತಿಳಿಸೋದಕ್ಕೋಸ್ಕರ. ನೀವಿಬ್ಬರು ದೈಹಿಕವಾಗಿ ಒಟ್ಟಿಗೆ ಸೇರದೇ ಇದ್ರೂ ಕೂಡ ನಿಮ್ಮ ಆತ್ಮಗಳು ಯಾವಾಗಲೂ ನೆನಪು ಮಾಡ್ಕೋತಾನೆ ಇರ್ತವೆ. ಸಮಯ, ದೂರ ಅಥವಾ ವಯಸ್ಸು ಯಾವತ್ತಿಗೂ ಅಳ್ಸೋಕ್ಕಾಗದೇ ಇರೋ ಒಂದು ಪವಿತ್ರವಾದ ಸಂಪರ್ಕ. Number 7, signs that their heart still belongs to you. ಅವ್ರ ವಾಯ್ಸ್ನ ನೀವು ಪ್ರತಿದಿನ ಕೇಳದೇ ಇರ್ಬೋದು, ಆದರೆ ಅವರ ಆಲೋಚನೆಗಳು ನಿಮ್ಮ ಹತ್ರ ಬರೋ ರೀತಿ ಮಾಡೋ ಕ್ಷಣಗಳಿವೆ.
ಇಡೀ ಪ್ರಪಂಚ ಸೈಲೆಂಟ್ ಆಗಿದ್ದಾಗ ನೀವು ಆಡಿರೋ ಯಾವುದೋ ಒಂದು ಮಾತು, ನೀವು ಹಾಕೊಂಡಿದ್ದ ಪರ್ಫ್ಯೂಮ್, ಯಾವುದೋ ಒಂದು ಸಾಂಗ್ ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಮಾಡ್ತವೆ. ಅವರದನ್ನು ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ, ಬಟ್ ಡೀಪ್ ಡೌನ್ ನೀವು ಏನು ಮಾಡ್ತಿದ್ದೀರಾ ಅಂತ ಯೋಚನೆ ಮಾಡ್ತಿರ್ತಾರೆ. ಹಳೆ ಮೆಸೇಜಸ್, ಹಳೆ ಮೆಮೊರೀಸ್ನೆಲ್ಲ ಮತ್ತೆ ಮತ್ತೆ ವಿಸಿಟ್ ಮಾಡ್ತಿರ್ತಾರೆ. ಮಲಗೋಕ್ಕೂ ಮೊದಲೇ ಅವ್ರು ನಿಮ್ಮ ಎನರ್ಜಿನ ಫೀಲ್ ಮಾಡ್ತಾರೆ. ಹಾಗಾಗಿ ಅಪೂರ್ಣವಾಗಿರೋ ಯಾವುದೋ ಒಂದು ವಿಷಯ ನಿಮ್ಮನ್ನು ಕನೆಕ್ಟ್ ಮಾಡ್ತಿದೆ ಅನ್ನೋದನ್ನು ನಂಬಿ. ಯಾಕಂದರೆ ಆತ್ಮಗಳು ಯಾವುದನ್ನು ಮರೆಯಲ್ಲ. ವರ್ಷಗಳೇ ಕಳೆದ್ರೂ ನೀವು ಸೃಷ್ಟಿ ಮಾಡಿರೋ ಸಂಬಂಧ ಅವರಲ್ಲಿ ಇನ್ನೂ ಜೀವಂತವಾಗಿದೆ. Number 8, what God wants you to hear right now. ಆ ದೇವರು ನಿಮಗೆ ಇವಾಗ ಏನು ಹೇಳೋಕೆ ಬರ್ತಿದ್ದಾನೆ? ನೀವು ಒಂದು ಸಲ ಫೀಲ್ ಮಾಡಿರೋದನ್ನು ಮತ್ತೆ ಫೀಲ್ ಮಾಡೋದ್ರಿಂದ ನೀವು ಹುಚ್ಚ ಅಂತಲ್ಲ, ನಿಯಮಗಳನ್ನೇ ಮುರಿಯೋ ಅಂಥ ಪ್ರೀತಿನ ಅನುಭವಿಸೋದಕ್ಕೆ ನಿಮ್ಮನ್ನ ಆಯ್ಕೆ ಮಾಡಲಾಗಿದೆ ಅಂತ. ಯಾಕಂದ್ರೆ ಅದಕ್ಕೆ ನಿಮ್ಮ ಸ್ಪಿರಿಟ್ನ ಬೆಳೆಸೋ ಅಂಥ ಉದ್ದೇಶ ಆಗಿತ್ತು. ನಿಮಗೋಸ್ಕರ ರೆಡಿ ಇಲ್ಲದೇ ಇರೋರ್ ಹಿಂದೆ ಓಡೋದು ಅವನಿಗಿಷ್ಟ ಇಲ್ಲ. ಆದರೆ ಅದು ನಿಜಾನ ಅಂತ ಅನುಮಾನ ಪಡೋದು ಕೂಡ ಅವನಿಗಿಷ್ಟ ಇಲ್ಲ. ಈ ಪ್ರೀತಿ ನಿಮ್ಮಿಬ್ಬರನ್ನು ಬದಲಾಯಿಸಿದೆ. ನಿಮ್ಮಲ್ಲಿ ಮಲಗಿದ್ದ ಕರುಣೆ, ಸತ್ಯ, ಧೈರ್ಯ ಮತ್ತೆ ನಂಬಿಕೆನ ಜಾಗೃತಗೊಳಿಸಿದೆ. ಅವು ಹಿಂತಿರುಗಬೇಕಾದ್ರೆ ಸರಿಯಾದ ಸಮಯ ಬಂದಾಗ, ಪಾಠಗಳನ್ನು ಕಲಿತಾಗ, ಹೃದಯಗಳು ಶಾಂತತೆಯಿಂದ ಭೇಟಿಯಾಗೋದಕ್ಕೆ ಸಿದ್ಧವಾದಾಗ ಅವು ಮತ್ತೆ ಜಾಗೃತವಾಗ್ತವೆ. ಅಲ್ಲಿವರೆಗೆ ನಂಬಿಕೆಯಿಂದ ಮುಂದೆ ಸಾಗ್ತಾ ಇರಿ. ಯಾಕಂದ್ರೆ ನಿಮಗೋಸ್ಕರನೇ ಇರೋ ಪ್ರೀತಿ ಮಾಯ ಆಗಲ್ಲ, ಅದು ದೈವಿಕ ಸಮಯಕ್ಕಾಗಿ ಕಾಯ್ತಾ ಇದೆ. Number 9, the silent prayer between twosouls. ಎರಡು ಆತ್ಮಗಳ ನಡುವೆ ನಡೆಯೋ ಮೌನ ಪ್ರಾರ್ಥನೆ. ಪ್ರತಿ ರಾತ್ರಿ ಎಲ್ಲೋ ಒಂದ್ ಕಡೆ ನಿಮ್ಮಿಬ್ಬರಲ್ಲಿ ಒಬ್ಬರ ಹೆಸರನ್ನ ಮತ್ತೊಬ್ರು ಪ್ರಾರ್ಥನೆಯಲ್ಲಿ ಪಿಸುಗುಡ್ತಾರೆ. ಅದು ಜೋರಾಗಿ ಕೇಳಿಸ್ದೇ ಇರ್ಬೋದು, ಆದರೆ ಸ್ವರ್ಗ ಅದನ್ನ ಕೇಳಿಸ್ಕೊಳ್ಳುತ್ತೆ. ಬಹುಶಃ ಅವರು ನಿಮ್ಮ ಸಂತೋಷಕ್ಕಾಗಿ ಪ್ರಾರ್ಥಿಸ್ಬೋದು, ಬಹುಶಃ ನೀವು ಅವರ ಹೀಲಿಂಗೋಸ್ಕರ ಪ್ರಾರ್ಥಿಸ್ಬೋದು. ಏನೇ ಆಗಿರಲಿ, ದೇವರದನ್ನ ಕೇಳಿಸ್ಕೋತಾನೆ. ಯಾಕಂದ್ರೆ ಎರಡು ಆತ್ಮಗಳು ಆಳವಾಗಿ ಸ್ಪರ್ಶಿಸಿದಾಗ ಅವರ ಪ್ರಾರ್ಥನೆಗಳು ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ. ಆ ಮೌನ ಕೂಡ ನಿಮ್ಮ ನಡುವೆ ಪವಿತ್ರವಾಗತ್ತೆ. ಅದು ನಿರಂತರ ಪದಗಳ ಅಗತ್ಯವಿಲ್ಲದ ರೀತಿಯ ಸಂಪರ್ಕ. ಅದೀಗಲೂ ಅಸ್ತಿತ್ವದಲ್ಲಿದೆ. Number 10, love beyond time, beyond age, beyond fear. ವಯಸ್ಸು ಕೇವಲ ಒಂದು ಸಂಖ್ಯೆ ಅಷ್ಟೆ, ಆದರೆ ಪ್ರೀತಿ ಒಂದು ಶಕ್ತಿ. ಮತ್ತೆ ದೇವರು ಒಂದು ಲವ್ ಸ್ಟೋರಿ ಬರೆಯುವಾಗ ಅವನು ಗಡಿಯಾರ ಬಳಸಲ್ಲ, ಉದ್ದೇಶಗಳನ್ನು ಬಳಸ್ತಾನೆ. ನಿನ್ನನ್ನು ಪ್ರೀತಿಸಿದವರು ಹಾಗೆ ಮಾಡಲಿಲ್ಲ, ಯಾಕಂದ್ರೆ ಅವ್ರು ಹಾಗೆ ಮಾಡಬೇಕಾಗಿತ್ತು. ಇವ್ರು ನಿಮಗೆ ಬಿದ್ರು, ಯಾಕಂದ್ರೆ ಅವರ ಆತ್ಮ ನಿಮ್ಮಲ್ಲಿ ತನ್ನ ಮನೆಯನ್ನ ಗುರ್ತಿಸಿದ್ರಿಂದ.
ಮತ್ತೆ ಅವರದನ್ನ ಯಾವುದೇ ರೀತಿಲಿ ಮರೆ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆ ಪ್ರೀತಿ ಒಳಗಡೆನೆ ಸದ್ದಿಲ್ದೆ ಗದ್ದಲ ಮಾಡ್ತಾನೆ ಇರುತ್ತೆ. ಒಂದು ದಿನ ನಿಮ್ಮ ಎರಡೂ ಹೃದಯಗಳು ಸಿದ್ಧವಾದಾಗ ಇಡೀ ವಿಶ್ವನೇ ನಿಮ್ಮನ್ನ ಮತ್ತೆ ಜೋಡಣೆಗೆ ತರ್ಬೋದು. ಮತ್ತೆ ಈ ಸಲ ಅದು ಕನ್ಫ್ಯೂಸಿಂಗ್ ಆಗಿರಲ್ಲ. It will be clear, peaceful, divine. ಹಾಗಿದ್ರೆ ದೇವರಿಂದ ಅಂತಿಮ ಸಂದೇಶ ಏನು? ನೀವು ಯಾವತ್ತಿಗೂ ಯಂಗಾಗಿರ್ಲಿಲ್ಲ, ಅವ್ರು ಯಾವತ್ತಿಗೂ ವಯಸ್ಸಾದವರಾಗಿರ್ಲಿಲ್ಲ. ನೀವು ಕೇವಲ ಎರಡು ಆತ್ಮಗಳಾಗಿದ್ರೆ ಅಷ್ಟೆ. ನಿಮ್ಮಿಬ್ಬರಿಗೂ ಬೆಳಕು ಬೇಕಾಗಿದ್ರಿಂದ ಸರಿಯಾದ ಕ್ಷಣದಲ್ಲಿ ಭೇಟಿಯಾಗಿದ್ದೀರ. ಕಥೆ ಇನ್ನೂ ಮುಗ್ದಿಲ್ಲ. ಸ್ವರ್ಗಕ್ಕೆ ಮಾತ್ರ ಅರ್ಥ ಆಗೋ ವೇಗದಲ್ಲಿ ಅದು ತೆರೆದುಕೊಳ್ತಿದೆ. ಆದ್ರಿಂದ ನಡೀತಾನೇ ಇರಿ, ನಂಬ್ತಾನೇ ಇರಿ, ನಂಬಿಕೆಯಿಂದ ಪ್ರೀತಿಸ್ತಾನೇ ಇರಿ. ಯಾಕಂದ್ರೆ ಆ ದೇವರು ನಿನ್ನ ಹೃದಯನ ನೋಡಿದಾನೆ, ಮತ್ತೆ ನೀನು ಪ್ರೀತಿ ಮಾಡಿದ ರೀತಿಗೆ ಅವನು ಹೆಮ್ಮೆ ಪಡ್ತಾನೆ. ನೀನು ಮೂರ್ಖತನದಿಂದ ಪ್ರೀತಿಸಿಲ್ಲ, ಧೈರ್ಯದಿಂದ ಪ್ರೀತಿಸ್ದೆ. ಈ ವ್ಯಕ್ತಿ ನಿನ್ನನ್ನು ಪ್ರೀತಿಸಿದ್ದು ವಯಸ್ಸಿನ ವ್ಯತ್ಯಾಸದ ಹೊರತಾಗಿಯೂ ಅಲ್ಲ, ದೈವಿಕ ಸಂಪರ್ಕದಿಂದ. Because of the divine connection. ಪ್ರೀತಿ, ತಾಳ್ಮೆ ಮತ್ತೆ ಕಾಲಕ್ರಮೇಣ ಭೇಟಿಯಾಗೋ ಆತ್ಮಗಳ ಸೌಂದರ್ಯದ ಬಗ್ಗೆ ನಿಮ್ಮಿಬ್ಬರಿಗೂ ಶಾಶ್ವತವಾಗಿರೋದನ್ನ ಕಲಿಸೋದೇ ಇದರ ಉದ್ದೇಶ ಆಗಿತ್ತು. ನಿಮಗೋಸ್ಕರ ಅಂತಾನೇ ಇರೋದನ್ನ ಆ ಸ್ವರ್ಗನೇ ರಕ್ಷಣೆ ಮಾಡುತ್ತೆ ಅನ್ನೋದನ್ನ ನಂಬಿ. ಈ ಪಾಡ್ಕಾಸ್ಟಿಂದ ನೀವು ನಿಮ್ಮ ಮೌಲ್ಯವನ್ನ ಕಂಡುಕೊಂಡಿದ್ರೆ ಒಂದು ಲೈಕ್ ಮಾಡಿ, ಇನ್ನೂ ತುಂಬ ಜನಕ್ಕೆ ರೀಚ್ ಆಗುತ್ತೆ. ನಾನು ಹೇಳ್ತಿರೋದನ್ನ ನೀವು ಇನ್ನೂ ಕೇಳ್ತಿದ್ರೆ divine ಕನೆಕ್ಷನ್ ಅಂತ ಕಮೆಂಟ್ ಮಾಡಿ.